Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡಿದ್ದೀನಿ. ಈ ವ್ಲಾಗ್ ಬಂದು ಎಲ್ಲ ಒಂದು ಮೂರು ನಾಲ್ಕು ದಿನದ ವ್ಲಾಗ್ಸ್ನೆಲ್ಲ ನಾನು ಮರ್ಜ್ ಮಾಡಿ ಹಾಕಿದ್ದೀನಿ. Because ನಾನು ಎಲ್ಲ ಕಡೆ ಜಾಸ್ತಿ ರೆಕಾರ್ಡ್ ಮಾಡ್ತಿಲ್ಲ. ಯಾವ್ದು ಮೇಜರಾಗಿ ಏನೇನೆಲ್ಲ ಬೇಕು, ಏನೇನೆಲ್ಲ ನಿಮ್ಮ ಜೊತೆ ತೋರಿಸ್ಬೇಕು ಅಂಥದ್ದು ಮಾತ್ರ, ಅಂದರೆ ಬೋರಿಂಗ್ ಆಗಿರಬಾರ್ದು ಅಂತ. But I am not sure ನಿಮಗೆ ಇದು ಬೋರಿಂಗ್ ಅನ್ನಿಸ್ತಿದೆಯಾ ಇಲ್ವಾ ಅಂತ. ಏನೇ ಇದ್ರೂ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವ್ಲಾಗ್ ಅಂದರೆ ಕರೆಂಟ್ಲಿ ಈಗ ನಾನು ತೋರಿಸ್ತಾ ಇರೋ ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ನಾಗರ ಪಂಚಮಿ ಹಬ್ಬದ್ದು. ನಾವು ನಾಗರ ಪಂಚಮಿ ದಿನ ಇಡೀ ಫ್ಯಾಮಿಲಿ, ಅಂದರೆ ಅಪ್ಪಾಜಿ ಒಬ್ಬರು ಬಂದಿರಲಿಲ್ಲ ಆ್ಯಂಡ್ ನಮ್ಮ ಬಾವಾಜಿ ಊರಲ್ಲಿರೋದ್ರಿಂದ ಅವ್ರು ನಮ್ಮ ಬಾವ ಊರಲ್ಲೇ ಮಾಡಿದರು. ಆ್ಯಂಡ್ ನಾವು ಮೂರು ಜನ ಮಾತ್ರ ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಅಂದರೆ ತುಂಬಾ ಪವರ್ಫುಲ್ ಟೆಂಪಲ್ ಇದು ಆ್ಯಂಡ್ ತುಂಬಾ ಪಾಸಿಟಿವ್ ವೈಬ್ಸ್ ಫೀಲ್ ಆಗುತ್ತೆ. ನನಗಂತೂ ಸಖತ್ ಖುಷಿ ಆಯಿತು. ಫಾರ್ the first time ನಾನು ಹೋಗಿದ್ದು. ಹೋಗಿರಲಿಲ್ಲ because ನಾನು ಅಮ್ಮ ಮನೆಯಲ್ಲಿ ಆ ಸೈಡಲ್ಲೆಲ್ಲ ನಾಗರ ದೇವ್ರದ್ದು ಅಷ್ಟೊಂದೆಲ್ಲ ಪ್ರಿಫರೆನ್ಸ್ ಎಲ್ಲ ನಮಗೆ ಗೊತ್ತಿಲ್ಲ. ತೋಟು ದೇವ್ರಂತ ಒಂದು ಮಾಡ್ತೀವಿ, ಮುನಿಯಪ್ಪ ಅಂತೆಲ್ಲ ಬಹುಶಃ ಆ ಸೈಡ್ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ. ಅದು ಮಾತ್ರ ನಾವು ಮಾಡ್ತೀವಿ ವರ್ಷಕ್ಕೊಂದಿನ. ಸೊ ಇದೆಲ್ಲ ನಮಗೆ ಗೊತ್ತಿರಲಿಲ್ಲ, ಫಾರ್ the first time ಮಾಡಿದ್ದೆಲ್ಲ. ದೇವಸ್ಥಾನಕ್ಕೆ ಹೋದರೆ ಅರಳಿಕಟ್ಟೆ ಹತ್ರ ನಾಗರಕಲ್ಲು ಇರ್ತಿತ್ತಲ್ಲ, ಪ್ರದಕ್ಷಿಣೆ ಹಾಕ್ಬಿಟ್ಟು ಬರ್ತಾಯಿದ್ವಿ. ಇದೆಲ್ಲ ನಮಗೆ ಗೊತ್ತಿರಲಿಲ್ಲ. ಹಾಲು ಅಭಿಷೇಕ ಮಾಡೋದಾಗಿರ್ಬೋದು, ಮತ್ತು ಹುತ್ತಕ್ಕೆ ಹಾಲು ಎರಿಯೋದು, ಇದೆಲ್ಲ ಏನೋ ಗೊತ್ತಿರಲಿಲ್ಲ. ಇಲ್ಲಿ ಅಮ್ಮ ಮಾತ್ರ ಹೇಳ್ಕೊಟ್ರು. ತುಳುನಾಡ ಪೀಪಲ್ಗೆ ಯೂಶ್ವಲಿ ಈ ಹಬ್ಬ ತುಂಬಾ ಸ್ಪೆಷಲ್. ನಾಗದೇವ್ರಿಗೆ ಫಸ್ಟ್ ಪ್ರಿಫರೆನ್ಸ್, ನಾಗದೇವ್ರಿಗೆ ಮೊದಲನೇ ಪೂಜೆ, ಆ ಆ ಥರ ಪ್ರಿಫರೆನ್ಸ್ ಜಾಸ್ತಿ ಆಗಿರೋದ್ರಿಂದ, ಇದು ಮದುವೆ ಆಗಿದ್ದು ಮೊದಲನೇ ವರ್ಷ ಆಗಿರೋದ್ರಿಂದ ಇನ್ನು ಮುಂದೆ ನಾನು ಕಂಟಿನ್ಯೂ ಆಗಿ ಮಾಡಲೇಬೇಕಾಗತ್ತಲ್ವ. ಸೊ ಹಾಗಾಗಿ ಅಮ್ಮ ಈಗಲೇ ಎಲ್ಲ ಹೇಳ್ಕೊಡ್ತಾಯಿದ್ರು. ತುಳುನಾಡಲ್ಲಿ ಅಂದರೆ ಲೈಕ್ ನಮ್ಮ ಸೈಡಲ್ಲೆಲ್ಲ ಆಚರಣೆ ಬೇರೆ ಥರ ಇರುತ್ತೆ, ಬ್ಯಾಂಗ್ಳೂರಲ್ಲಿ ಬೇರೆ ಥರ ಇರುತ್ತೆ. ಅಮ್ಮ ಅಲ್ಲಿ ಮಾಡೋದನ್ನೇ ಇಲ್ಲಿ ನಾವೇನು ಫಾಲೋ ಮಾಡೋಕ್ಕಾಗಲ್ಲ, ಇಲ್ಲಿ ಹೆಂಗೆ ಮಾಡ್ತಿದ್ದಾರೆ ಹಂಗೆ ಮಾಡಮ್ಮ, ನಿನ್ಗೆ ಹೆಂಗೆ ಗೊತ್ತು ಹಂಗೆ ಮಾಡು ಅಂದರು. ನನಗೂ ಗೊತ್ತಿರಲಿಲ್ಲ, ಅಕ್ಕಪಕ್ಕ ಅವ್ರಿವ್ರು ಮಾಡೋದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡಿ ಆಮೇಲೆ ಗೊತ್ತಿರೋ ಅಷ್ಟು ಮಾಡಿದೆ, ಏನು ತಪ್ಪಾಗಬಾರ್ದು ಅನ್ನೋ ಕಾರಣದಿಂದ ಹಾಗೆ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಇದೇ ಥರ ಫ್ಯೂಚರಲ್ಲಿ ಒಳ್ಳೆ ಗ್ರೋತ್ ಬರಲಿ ನನಗೆ ಅಂತ ಹೇಳಿ ನೀವೆಲ್ಲರೂ ಆಶೀರ್ವಾದ ಮಾಡಿ, ಆಯಿತಾ. ಆ್ಯಂಡ್ ನೀವು ಯಾರ್ಯಾರು ಯಾವ ಥರ ನೀವು ನಾಗರ ಪಂಚಮಿನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ, ಆ್ಯಂಡ್ ನಾನಿಲ್ಲಿ ಮಾಡಿರೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ಹೇಳಿ, because ನನಗೆ ಗೊತ್ತಿರಲಿಲ್ಲ. ನಾನು ಅಲ್ಲೇ ಬಿಸ್ಲೆರಿ ವಾಟರ್ ಬಾಟಲ್ ಮತ್ತು ಹಾಲು ಅಲ್ಲೇ ಪರ್ಚೇಸ್ ಮಾಡಿದ್ದೆ, ಎಲ್ಲ ಐಟಮ್ ಅಲ್ಲೇ ಪರ್ಚೇಸ್ ಮಾಡಿದ್ವಿ ನಾವು. ಮನೆಯಿಂದ ಏನೋ ತೊಗೊಂಡು ಬರೋಕ್ಕಾಗಿರಲಿಲ್ಲ, because ನಂಗೆ ಗೊತ್ತಿರಲಿಲ್ಲ ಹೆಂಗಾಗುತ್ತೆ ಏನಂತ ಹೇಳಿ. ಆ್ಯಂಡ್ ಇಲ್ಲಿಗೆ ಕಾಯಿ ಮಾತ್ರ ತೊಗೊಂಡು ಬಂದಿದ್ವಿ ಮನೆಯಿಂದ. ಅದನ್ನ ತೊಗೊಬಂದು ನಾಗರಕಲ್ಲನ್ನ ತೊಳೆದು ಹಾಲಲ್ಲಿ ಅಭಿಷೇಕ ಹಾಕಿ ಅದ ಮಾಡಿ, ಅದಾದಮೇಲೆ ಅರ್ಶಿನ ಕುಂಕುಮನ ಇಟ್ಟು, ಆಮೇಲೆ ಹೂವು ಹಾಕಿ ಗೆಜ್ಜೆ ಬತ್ತಿ ಹಾಕಿ ಹಣ್ಣು ಬಾಳೆಹಣ್ಣು ಮತ್ತು ಕಾಯಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಬಂದ್ವಿ. ಇಷ್ಟು ನಾಗಕಲ್ಲುಗಳಿದ್ರು. ಆ ಕಡೆ ಹಿಂದೆ ಕೂಡ ನಾಗಕಲ್ಲು ದೇವ್ರುಗಳಿದ್ದಾರೆ. ಇಷ್ಟೇ ನನಗೆ ಗೊತ್ತಿದ್ದಿದ್ದು ಮಾಡ್ಲಿಕ್ಕಂತ, ಬೇರೆ ಏನೂ ಗೊತ್ತಿರಲಿಲ್ಲ. ಏನಾದ್ರು ಮಿಸ್ಟೇಕ್ ಇದ್ದರೆ ದಯವಿಟ್ಟು ಹೇಳ್ಕೊಡಿ, ಸೊ that ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ನನಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಈ ವ್ಲಾಗಲ್ಲಿ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರೋ ಥರ ಒಂದು ಸ್ಯಾಡ್ ಮೂಮೆಂಟ್ ಕೂಡ ಇದೆ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅದರಲ್ಲಿ ಹೇಳ್ತೀನಿ.
ಆಯ್ತಾ ಪೂಜೆ?
ಹ್ಞೂ.
ಚೆನ್ನಾಯ್ತಾ? ಗಂಡ ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟವನೆ.
ನಾನು ಚೆನ್ನಾಗಿ ನಾನು ಚೆನ್ನಾಗಿದ್ದೀನಾ?
ಓಹ್, ನೀವೇ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ನನ್ನ ಗಂಡ ಚೆನ್ನಾಗಿದ್ದಾನ ಅಂತ. ಸೊ ಪೂಜೆ ಆಯಿತು. ನಾನು ಫಸ್ಟ್ ಟೈಮ್ ಮಾಡಿದ್ದು ಇದೆಲ್ಲ. ನಮ್ಮ ಮನೇಲೆಲ್ಲ ಮಾಡ್ಸೇನೋ ಅಭ್ಯಾಸ ಇರಲಿಲ್ಲ. ನಮ್ಮ ಮನೇಲೆಲ್ಲ ಯೂಶ್ವಲಿ ಅದೆಲ್ಲ ಮಾಡ್ತಾ ಇರಲಿಲ್ಲ. ಸೊ ಇಲ್ಲಿ ನಮ್ಮ ಅತ್ತೆ ಅವರು ಉಡುಪಿಯಲ್ಲಿ ನಡೆಸ್ತಾ ಇದ್ರು. Because ನಮ್ಮ ಕುಂದಾಪುರದಲ್ಲ ಆ್ಯಂಡ್ ಎಸ್ಪೆಷಲಿ ನಮ್ಮ ಕಡೆ ಎಲ್ಲ ನಾವು ನಾಗದೇವರೇ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಅದಕ್ಕೆ ಫಸ್ಟ್ ಪೂಜೆ ಕೂಡ ಯಾವಾಗಲೂ ನಾನು. ಸೊ ಇಲ್ಲಿ ನಮಗೇನು ಗೊತ್ತಿರಲಿಲ್ಲ. ಬಟ್ ಇಲ್ಲಿನ ಆಚಾರನೇ ಬೇರೆ, ಅಂದರೆ ಬೆಂಗಳೂರಲ್ಲಿ ಸೆಲೆಬ್ರೇಟ್ ಮಾಡೋ ರೀತಿನೇ ಬೇರೆ, ನಮ್ಮ ಉಡುಪಿಯಲ್ಲಿ ಮಾಡೋದೇ ಬೇರೆ. ಬಟ್ ಇಲ್ಲಿ ಎಲ್ಲರೂ ಹೇಗೆ ಮಾಡ್ತಿದ್ರು ಆ ಥರ ಅಮ್ಮ ನೀನು ಅದೇ ಥರನೇ ಮಾಡು, ತೊಂದರೆ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಮಾಡಿದ್ವಿ. Because ಅಲ್ಲಿ ನಮಗೆ ಅರ್ಚಕರೆಲ್ಲ ಇರ್ತಾರೆ, ಅವ್ರು ಹೇಳಿದ ರೀತಿ ಅವರೇ ಮಾಡ್ತಾರೆ, ನಾವೆಲ್ಲ ತೊಗೊಂಡೋಗಿ ಕೊಟ್ಟರೆ. ಬಟ್ ಇಲ್ಲೆಲ್ಲ ನಾವು ನಾವು ಇಂಡಿವಿಜುವಲ್ ಆಗಿ ಮಾಡಬೇಕಿತ್ತು. ಸೊ ಯಾ ಎನಿವೇ ನಮಗೆ ಹೆಂಗೆ ಬಂತು ಎಷ್ಟು ಬಂತು ಆ ಥರ ನಾವು ಮಾಡಿದ್ದು ಇವತ್ತು. ಸೊ ಚೆನ್ನಾಗಾಯಿತು ಒಟ್ಟಿನಲ್ಲಿ. ತಪ್ಪು ಒಪ್ಪೆಲ್ಲ ದೇವ್ರಿಗೆ ಬಿಟ್ಟಿದ್ದು, ನಮಗೆ ಗೊತ್ತಿರೋ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡಿದ್ದೀವಿ. So yeah let's go home. ಇವಾಗ ಇವರಿಬ್ರದ್ದು ನಡೀತಾನೇ ಇರುತ್ತೆ ಗಾಡಿ ಹತ್ತದಾಗಿಂದ.
ಅದೇ ನೀವು ಹೆಚ್ಚು ಉಟ್ಕೊಂಡು ಬಿಟ್ಟೆ ಕಪ್ಪ.
ಸರಿ, ಇವಾಗ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಬೇಕು. ಹಿಂದೆ ಹಿಂದೆನೆ ತಗೋ, ನೀನು ಹಿಂದೆ ನಿಂತ್ಕೊ. ಮೇಲೆ ನಾವು ಇವಾಗ ಹಾಲಭಿಷೇಕ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಥರ ಮುಕ್ತಿ ನಾಗದಲ್ಲಿ ಟಿಕೆಟ್ನ ತಗೊಂಡು ಅಲ್ಲಿ ಒಳಗಡೆ ನಾಗ ನಾಗರ ಕಲ್ಲಿಗೆ ಅಲ್ಲಿ ಅಭಿಷೇಕ ಆಗ್ತಿದೆ ನೋಡ್ಬೋದು. ಆ ಥರ ನಮ್ಮ ಕೈಯಲ್ಲೂ ಕೂಡ ಅಭಿಷೇಕ ಮಾಡಿಸ್ತಾರೆ. ಬಿಡು ಸಾಕ್ಬಿಡು.
ನನಗಂತೂ ತುಂಬಾ ಖುಷಿ ಆಯಿತು. ಅಲ್ಲಿ ಮೇಯ್ನ್ ನಾಗ ನಾಗರ ಕಲ್ಲಿದೆ ಅಲ್ಲ, ಸೊ ಆ ದೇವ್ರದ್ದು ಅಲ್ಲಿಗೆ ಅಭಿಷೇಕ ಮಾಡಿಸಿದ್ದು. ಅದು ಫಸ್ಟ್ ಅಲ್ಲಿನೇ ಹೋಗಿ ದರ್ಶನ ಮಾಡಬೇಕಂತೆ. ಸೊ ಅದು ನನಗೆ ಸಖತ್ ಇಷ್ಟ ಆಗಿದ್ದು ಅಂತ ಅಂದರೆ, because ಆ ಥರ ಎಲ್ಲ ಬೇರೆ ಕಡೆ ಎಲ್ಲೂ ಮಾಡೋಕ್ಕೆ ಬಿಡಲ್ಲ. ಆ್ಯಂಡ್ ಆ ಥರದ್ದೆಲ್ಲ ಆಚರಣೆ ತುಳುನಾಡಲ್ಲಿ ಕೂಡ ಸಿಗಲ್ಲ. ಭಟ್ರು ಇರ್ತಾರೆ, ಅದಕ್ಕೆಲ್ಲ ಅಭಿಷೇಕ ಆಗಿರ್ಬೋದು, ಪೂಜೆ ಏನೇ ಇದ್ರೂ ಮುಂದುವರ್ಸ್ಲಿಕ್ಕೆ ನಾವು ಅದ್ರ ಹತ್ರ ಎಲ್ಲ ಹೋಗೋದು ಮುಟ್ಸೋದು ಮಾಡಲ್ಲ, because ಮಡಿಯಿಂದ ಇರಲ್ಲ ಅಂತ ಹೇಳಿ. ಅದಾದಮೇಲೆ ಅಲ್ಲೇ ನೆನ್ನೆ ದೊಡ್ಡದು ದೇವರಿದ್ದಾರೆ, ಅವ್ರನ್ನ ಕೂಡ ಹೋಗಿ ನೋಡಿಕೊಂಡು ಮಾ I mean ದರ್ಶನ ಮಾಡಿಕೊಂಡು ಬಂದ್ವಿ. ಬೆಣ್ಣೆ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದ್ರು. ಅವ್ರು ವೀಡಿಯೋ ತೊಗೊಳಕ್ಕೆ ಬಿಟ್ಟಿಲ್ಲ, ಯಾರೋ ಸೆಲೆಬ್ರಿಟೀಸಿಗೆ ಮಾತ್ರ ಬಿಟ್ಟಿದ್ರು. ಎಲ್ಲೋದ್ರೂ ಇನ್ಫ್ಲೂಯೆನ್ಸ್ ಅನ್ನೋದು ನನಗೆ ಲಿಟ್ರಲಿ ಇಷ್ಟ ಆಗಲ್ಲ. ಎಲ್ಲಿ ದೇವಸ್ಥಾನಕ್ಕೆ ಹೋದ್ರೂ ಈ ಮೇಲು ಕೀಳು ಅಂತ ನೋಡೋದು, ಅದಾದಮೇಲೆ ಪಾರ್ಶಿಯಾಲಿಟಿ ಮಾಡೋದು, ಈ ಥರ ಎಲ್ಲ ನಂಗೆ ಲಿಟ್ರಲಿ ಇಷ್ಟ ಆಗಲ್ಲ. ಯಾರೋ ಸೆಲೆಬ್ರಿಟೀಸ್ ಬಂದರೆ ಅವ್ರಿಗೆ ಶೂಟ್ ಮಾಡ್ಕೊಳಕ್ಕೆ ಡೈರೆಕ್ಟಾಗಿ ಬಿಡ್ತಾರೆ. ನಾವೇನೋ ಭಕ್ತಿಯಿಂದ ಒಂದು ಫೋಟೋನೋ ಅಥವಾ ವೀಡಿಯೋನೋ ಮಾಡ್ತೀವಿ ಅಂತಂದರೆ ನಮ್ಗೆ ಅದು ಅಲೋ ಇಲ್ಲ. ಸೊ ಆ್ಯಂಡ್ ಆಲ್ಸೋ ಅವ್ರಿಗೆ ಪ್ರ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಅದೆಲ್ಲ ಇಷ್ಟ ಆಗಲಿಲ್ಲ. ಬಟ್ ಸ್ಟಿಲ್ ಯಾ ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬ ಸೊ ನಾಗರ ಪಂಚಮಿ ಹಬ್ಬ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇವೆಂಟ್ ನಾನು ಹೋಗಿದ್ದು ಸ್ವಾತಿ ಅಕ್ಕ ಅವ್ರ ಮನೆ ಫಂಕ್ಷನ್ಗೆ. ಅವರಂತೂ ಸ್ವಂತ ಫ್ಯಾಮಿಲಿ ಥರನೇ ನೋಡ್ತಾರೆ. ಅವ್ರ ತಮ್ಮನ ಮದುವೆಗೆ ಇನ್ವೈಟ್ ಮಾಡಿದ್ರು, ಎಲ್ಲ ಫಂಕ್ಷನ್ಗೂ ಕರೆದಿದ್ರು ನಮ್ಮನ್ನು. ಆ್ಯಂಡ್ ಅಲ್ಲೂ ಕೂಡ ಫ್ಯಾಮಿಲಿ ಥರ ನಮ್ಮನ್ನ welcome ಮಾಡಿದ್ರು. ಆ್ಯಂಡ್ ಅಷ್ಟೇ ಪ್ರೀತಿ ಕೊಟ್ಟರು.
ನನ್ಗೊಂದು ನಿಮ್ಗೆಲ್ರಿಗೂ ಗೊತ್ತು, ನಾವು ಸ್ಟ್ರೇಂಜರ್ಸ್ ಆಗಿ ಸಿಕ್ಕಿ ಫ್ರೆಂಡ್ಸ್ ಆಗಿ ಫ್ಯಾಮಿಲಿ ಆಗಿದ್ದೀವಿ. ಇವಾಗ ಫ್ಯಾಮಿಲಿಗಿಂತ ನೆಕ್ಸ್ಟ್ ಲೆವೆಲಲ್ಲಿ ಇದ್ದೀವಿ. ಅದಕ್ಕೇನಾದರೂ ವರ್ಡ್ ಇದ್ದರೆ I can say, but ಇವಾಗ ಇಲ್ಲವೇ ಇಲ್ಲ ಅಂತ. ಆ್ಯಂಡ್ ಅಲ್ಲಂತೂ ಎಲ್ಲರ ಜೊತೆ ಎಲ್ಲ ಯೂಟ್ಯೂಬರ್ಸ್ ಬಂದಿದ್ರು, ಅವ್ರ ಜೊತೆ ಎಲ್ಲ ಕೂತು ಮಾತಾಡ್ತಾ ಸುಮಾರು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಊಟ ಮಾಡಿ ಮನೆಗೆ ಹೊರಟ್ವಿ. ನನಗೂ ಒಂದು ಫಿಫ್ಟೀನ್ ಡೇಸಿಂದ ಫುಲ್ ಫೀವರ್ ಇತ್ತು, ಅಷ್ಟು ಹುಷಾರಿರಲಿಲ್ಲ. ಹಾಗಾಗಿ ಇಲ್ಲಿ ಫುಲ್ ಸ್ವಲ್ಪ ಡಲ್ ಆಗಿದ್ದೀನಿ. ನಾನು ಸ್ಯಾರಿ ಕೂಡ ಸರಿಯಾಗಿ ಉಟ್ಕೊಂಡಿರಲಿಲ್ಲ. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ, ಅತ್ತೆ ಅವರು ನಮಗೆ ಕೊಟ್ಟಿದ್ದಿದ್ದು. ಆ್ಯಂಡ್ ಯಾ
ವಿಡಿಯೋಗ್ರಾಫರ್ ನಿತಿನ್ ಜೊತೆ ವ್ಲಾಗರ್ ರಂಜಿತಾ. ಯಾವ್ದಿದು? Brindavan party hall, Udupi party hall.
ಅಲ್ಲ, Udupi.
ಮೂರ್ ತಿಂಗಳು ಬಂದಿರೋ ಕೂದಲೆಲ್ಲ ಕಣ ಪೇಷಂಟ್ ಇವನೊಬ್ಬ ಬಂದವನೆ. ಅದು ಬೆಳ ನಮ್ಮ ಮನೇಲಿ ಇವಾಗ ಪಾತ್ರೆ ತೊಳೆಯಕ್ಕೆ ನಾರ್ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ತಗೋಬಾ ಅಂದೆ, ಇಲ್ಲಿಂದ ಕಿತ್ಕತ್ತವ್ನೆ. ಏ ಹಂಗೆಲ್ಲ ಬೇಡ, ನಾವ್ ಹಿಂಗ್ ಹಿಡ್ಕೊಂಡು.
ಸೊ ಸುಮಾರು ಜನ ಯೂಟ್ಯೂಬರ್ಸ್ನ ಕೂಡ ಮೀಟ್ ಮಾಡಿದೆ. ಸೌಂದರ್ಯ ಅಕ್ಕ, ಸುಪ್ರಿಯಕ್ಕ ಆ್ಯಂಡ್ ಸೋನು, ಹೀಗೆ ಸುಮಾರು ಜನ ಬಂದಿದ್ದರು. ಪರಿಚಯ ಇರೋರು ಎಲ್ರೂ ನಾನು ಮಾತಾಡಿಸ್ದೆ, ನನ್ನ ಮಾತಾಡಿಸೋರು ಇದ್ದರು. ಮದುವೆಗೆ ಹೋಗಿದ್ರೆ ಇನ್ನೂ ಸುಮಾರು ಜನ ಸಿಕ್ಕಿರ್ತಾಯಿದ್ರು. ಬಟ್ ಯಾ ಇಲ್ಲಿ ಬಂದಾಗ ಆ್ಯಂಡ್ ಆಲ್ಸೋ ಸ್ವಾತಿ ಅಕ್ಕನ ಫ್ರೆಂಡ್ಸು ಅಷ್ಟೇ, ರೇಖಾ ಅಕ್ಕ, ಕವನ ಅಕ್ಕ, ಆಶಾ ಅಕ್ಕ, ಹೀಗೆ ಇನ್ನೂ ಇದ್ದಾರೆ ಒಂದಿಬ್ರು ಮೂರು ಜನ. ಅವ್ರ ಹೆಸರು ಸದ್ಯಕ್ಕೆ ನೆನಪಾಗ್ತಿಲ್ಲ. ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ, ಎಲ್ಲರೂ ಕೂಡ ತುಂಬ ಕ್ಲೋಸ್ ಆಗಿರ್ತಾರೆ. ಅಕ್ಕನ ಫ್ಯಾಮಿಲಿ ಅಷ್ಟೇ ಅಲ್ಲ, ಅವ್ರ ಫ್ರೆಂಡ್ಸ್ ಕೂಡ ಅದು ಲೈಕ್ ರೇಖಾ ಅಕ್ಕ, ಕವನ ಅಕ್ಕ, ಆಶಾ ಅಕ್ಕ, ಇನ್ನೂ ಇದ್ದಾರೆ ಅವ್ರ ಫ್ರೆಂಡ್ಸ್. ಅವರೆಲ್ಲರೂ ಕೂಡ ನಾವು ಹೋದ್ರೆ ಎಷ್ಟ್ ಚಂದ ಮಾತಾಡಿಸ್ತಾರೆ. ಇನ್ನೂ ಸುಮಾರು ವರ್ಷದ ಪರಿಚಯ ಇರೋ ಥರ ತುಂಬ ಚಂದ ಮಾತಾಡಿಸ್ತಾರೆ, ಚಂದ ಪ್ರೀತಿ ಕೊಡ್ತಾರೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ ಈ ಥರ ಎಲ್ಲ ಬೆರ್ತು ಇರೋಕ್ಕೆ. ನಾನು ಕೂಡ ಬೇಗ ಜೆಲ್ ಆಗ್ಬಿಡ್ತೀನಿ ಆ್ಯಂಡ್ ಅಕ್ಕನ ಫ್ರೆಂಡ್ಸ್ ಎಲ್ಲರೂ ಕೂಡ ಫುಲ್ ಜೆಲ್ ಆಗ್ಬಿಡ್ತಾರೆ ಬೇಗ. ನಂಗೆ ಅದು ಸಖತ್ ಇಷ್ಟ ಆಯಿತು. ಆ್ಯಂಡ್ ನಾನು ಇವ್ರನ್ನೆಲ್ಲರನ್ನೂ ಮಾತಾಡಿಸುವಾಗ ಯಾವ ಕ್ಲಿಪ್ಪಿಂಗು ತೊಗೊಂಡೇ ಇರಲಿಲ್ಲ, ನಂಗೆ ಅದು ತಲೆಲೇ ಇರಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ ಹೇಳಿ. ಆಮೇಲೆ ಲಾಸ್ಟಲ್ಲಿ ಒಂದು ಫೋಟೋ ಕೂಡ ತೊಗೊಂಡ್ವಿ ಎಲ್ಲರೂ, ಸಖತ್ ಇಷ್ಟ ಆಯಿತು. ಆ್ಯಂಡ್ ನನಗೆ ಫುಲ್ ಖುಷಿ ಅಂದರೆ ಖುಷಿ ಈ ಥರ ಈ ಥರ ಎಲ್ಲ ಫಂಕ್ಷನ್ಸ್ಗೆಲ್ಲ ಹೋದಾಗ. ಆಗ ತಾನೇ ನಾನು ಡ್ಯೂಟಿ ಮುಗಿಸ್ಕೊಂಡೆಲ್ಲ ಬಂದಿದ್ದೆ.
ಮನೆ ಹಾಳು ಮಾಡೋದಂದ್ರೆ ಇವ್ರೆ. ಏನೇನೋ ಹೇಳ್ತಾರೆ, ಮದ್ವೆ ಆಗ್ಬೇಡ, ಅದಾಗ್ಬೇಡ, ಇದಾಗ್ಬೇಡ ಅಂತ.
ನಾವು ಫುಲ್ಲು ಎಲ್ಲ ಚಿಟ್ ಚಾಟ್ ಮಾಡಿಕೊಂಡು ಚೆಂದಾಗಿ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಇದೆಲ್ಲ ಆದಮೇಲೆ ನನಗೆ ನಿಜವಾಗ್ಲೂ ಶಾಕಿಂಗ್ ಕಾದಿತ್ತು. ನಾನು ಆಗಲೇ ಹೇಳ್ದೆ ಒಂದು ಸ್ಯಾಡ್ ನ್ಯೂಸ್ನ ಕೂಡ ನಾನು ಶೇರ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿತಿನ್ ಅವ್ರಿಗೆ ತುಂಬಾ ಹುಷಾರಿರಲಿಲ್ಲ, ಸೊ ಹಾಸ್ಪಿಟಲ್ಗೆ ಹೋಗುವಾಗಾಯಿತು. ಆ್ಯಂಡ್ ಇಲ್ಲಿನ ಸಪ್ತಗಿರಿ ಹಾಸ್ಪಿಟಲ್ಗೆ ಕರ್ಕೊಬಂದಿದ್ವಿ. ಏನಾಯಿತು, ಏಂತಕ್ಕೆ ಹಾಸ್ಪಿಟಲ್ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನಿತಿನ್ ಅವ್ರ ಕಸಿನ್ ಡಾಕ್ಟರ್ ಆಗಿದ್ದಾರೆ, ವಿಜೇತ್ ಅಂತ ಹೇಳಿ, ನಮ್ಮ ಫ್ಯಾಮಿಲಿ ಮೆಂಬರೇ.
ಪೇಷಂಟ್ ಆಫ್ the day ಹೆಂಗವನ್ ನೋಡಿ, ಪೇಷಂಟ್ ತರನ ಅವನೇ
ಸೊ ಅವರಿಲ್ಲೇ ಸಜೆಸ್ಟ್ ಮಾಡಿದ್ರು, ಅವರಲ್ಲಿ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾರೆ.
ಪೇಷಂಟ್ ಪೇಷಂಟ್.
ಸೊ ಹಾಗಾಗಿ ಇಲ್ಲಿ ಬನ್ನಿ, ಇಲ್ಲಿ ನೋಡ್ತಾರೆ
ಏನಾಗಿದೆ ಬುಜ್ಜಿ?
ಏನಾಗಿದೆ ಗೊತ್ತಿಲ್ಲ, ತೋರಿಸ್ಬೇಕು.
ಚೆನ್ನಾಗಿ ಅಂತ ಹೇಳಿದ್ರು. ಆ್ಯಂಡ್ ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಈ ಥರ ಹಾಸ್ಪಿಟಲ್ಸ್ are the ಬೆಸ್ಟ್.
ಡಾಕ್ಟರ್ ಹತ್ರ ಏನಾಗಿದ್ಯಪ್ಪ, ಯಾಕಪ್ಪ ಬಂದಿದ್ಯಾ ಆಸ್ಪತ್ರೆಗೆ ಅಂದ್ರೆ ಏನಂತೀಯ?
ಅಂದರೆ ಒಳ್ಳೆ ಟ್ರೀಟ್ಮೆಂಟ್ ಕೂಡ ಬೇಕು.
ನೀವು ಡಾಕ್ಟರ್ ತಾನೇ ನೋಡು,
ಹಾ,
ನಮ್ಮದು ಇನ್ಶೂರೆನ್ಸ್ ಕೂಡ ಇದೆ.
ಡಾಕ್ಟರ್ ತಾನೇ ನೋಡು ಅಂತ.
ಫಸ್ಟ್ ನಾವೇನಂತ ಅಂದರೆ ಏನಾಗಿದೆ ಅಂತ ತಿಳ್ಕೊಬೇಕಿತ್ತು ಎಕ್ಸಾಕ್ಟಾಗಿ.
ನೀನ್ ಹೇಳಿದ್ರೆ ತಾನೇ ಅವ್ರು ನೋಡ್ತಾರೆ,
ಹಾ.
ಸೊ ಡಾಕ್ಟ್ರ್ ಇಲ್ಲೇ ಅವರೇ ಇರೋದ್ರಿಂದ ಪ್ರಾಪರಾಗಿ ಹೇಳ್ತಾರೆ.
ನೀನ್ ಹೇಳಿದ್ರೆ ತಾನೇ ನೋಡ್ತಾರೆ.
ಈಗ ಪ್ರೈವೇಟಿಗೆಲ್ಲ ಹೋದರೆ ಏನಾದರೂ ಇದು
ನೋವು ಅಂತೀನಿ.
ಎಲ್ಲಿ
ಮಾಡಿಬಿಡ್ತಾರೆ, ಚಿಕ್ಕದನ್ನ ದೊಡ್ಡದಾಗಿ ಹೇಳ್ಬಿಡ್ತಾರೆ ಅನ್ನೋ ಭಯ. ಬಟ್ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಥವಾ ಇದು ಪ್ರೈವೇಟ್ ಏನೇನೆ, ಗೌರ್ಮೆಂಟ್ ಅಲ್ಲ, ಬಟ್ ಕಾಸ್ಟ್ ಕಮ್ಮಿ, ಮಿಡಲ್ ಕ್ಲಾಸ್
ಎಲ್ಲೋ.
ಒಂದ್ ರೌಂಡ್ ಆಯ್ತು.
ಅವ್ರಿಗೆ ಅಂತಲೇ ಮಾಡಿರೋಂಥ ಇದು ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಡೆಪ್ತಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ನಮಗೆ.
ನನ್ನ ಅತ್ತೆ ಆರಾಮಾದ್ರು. ನಾವು ಇವಾಗ ಹೋಗಿ ತೋರ್ಸ್ಕೊಂಡ್ ಬರ್ತೀವಿ. ನೀನ್ ಒಳಗಡೆ ಚೆಕಪ್ ಹೋಗೋನೆ, ನಮ್ಮ ಅತ್ತೆ ನಿದ್ದೆ ಹೊಡಿತು.
ಆ್ಯಂಡ್ ಇಲ್ಲಿ ನಿತಿನ ಒಳಗಡೆ ನಾವು ಚೆಕಪ್ಗೆ ಅಂತ ಕಳಿಸಿದ್ವಿ, ಸ್ಕ್ಯಾನಿಂಗ್, ಎಕ್ಸ್ರೇ ಎಲ್ಲ ಆಗ್ತಿತ್ತು. ಅದೇ ಟೈಮಲ್ಲಿ ಅಮ್ಮ ಇಲ್ಲಿ ನಿದ್ರೆ ಮಾಡ್ತಾಯಿದ್ರು ಒಂದು ರೌಂಡು. ಪಾಪ ಅವ್ರಿಗೂ ಕೂಡ ಫುಲ್ ಟೆನ್ಷನ್ ಆಗೋಗಿತ್ತು. ಆ್ಯಂಡ್ ನಮಗೂ ಸಖತ್ ಭಯ ಆಗಿತ್ತು, ಹೆಂಗೆ ರಿಸಲ್ಟ್ ಆಗತ್ತೆ ಏನಂತ. ಸೊ ಫೈನಲಿ ಒಂದು ನಾವೊಂದು ಹತ್ತು ಗಂಟೆಗೆ ಅಲ್ಲಿ ರೀಚ್ ಆಗಿದ್ದು, ಹನ್ನೆರಡು ಗಂಟೆ ಆಗಿತ್ತು ನಿತಿನ್ ಅವರು ಹೊರಗಡೆ ಬರೋ ಅಷ್ಟರಲ್ಲಿ.
ಎಂಟು ಗಂಟೆಗೆ ಯಾರಿಗೂ ಹೇಳ್ಬೇಡಿ.
ಸೊ ಅವ್ರು ಬಂದಾಗ ಫುಲ್ ಸ್ವಲ್ಪ ಭಯನೇ ಆಗೋಗಿತ್ತು ಡಾಕ್ಟರು ಹೇಳುವಾಗ.
ಎಂಟು ಗಂಟೆಗೆ ಮಲಗಿದ್ನಾ? ಹ್ಮ್.
ಆ್ಯಂಡ್ ಏನಂದರೆ ಅವ್ರು ಧೈರ್ಯ ತುಂಬಿ ಹೇಳಿದ್ರು ನಮ್ಗೆ, ಏನು ಹೆದರ್ಕೋಬೇಡಿ, ಸರಿ ಹೋಗುತ್ತೆ, ನಮ್ಮ ಮೇಲೆ ನಂಬಿಕೆ ಇಡಿ, ಆಗತ್ತೆ.
ಅಮ್ಮಂಗ್ ಊಟ, ಅಮ್ಮ ಹೋದಾಗ್ಲೇ ಒಂಬತ್ತು ಗಂಟೆ. ಎಂಟರ ಎಂಟು ಕಾಲ್ಗೆ ಅಮ್ಮಂಗ್ ಊಟ ಕೊಟ್ಟಿದ್ದು ನಾನು. ಹಾ, ಬೆಳಿಗ್ಗೆ ಎಂಟುವರೆಗೂ ಮಲಗಿದ್ದೆ ನಾನು.
ಸೊ ಪ್ರಾಪರಾಗಿ ಕೊಡೋ ಮೆಡಿಕೇಷನ್ಸ್ನೆಲ್ಲ ಫಾಲೋ ಮಾಡಿ, ಪ್ರೊಸೀಜರ್ಸ್ನೆಲ್ಲ ಫಾಲೋ ಮಾಡಿ ಅಂತ ಹೇಳಿ.
ಇದು ನಮ್ಮ ಬೆಡ್ಡಿಗೆ ಬನ್ನಿ, ಹನ್ನೆರಡರವರೆಗೂ ಮಲಗಿಸ್ತಾರೆ.
ಇಲ್ಲಿ ಅಮ್ಮನೂ ಕೂಡ ಫುಲ್ ಹೆದ್ರ್ಕೊಂಡ್ಬಿಟ್ಟಿದ್ರು.
ಮಗಳದು
ಆ್ಯಂಡ್ ನಾನು ಕೂಡ ಅವ್ರಿಗೆ ಧೈರ್ಯ ಹೇಳ್ದೆ, ಏನಾಗಿದೆ ಏನು ಅನ್ನೋದನ್ನು ನಾನು
ಇದೆಲ್ಲ ಆರೋಗ್ಯ.
ನಿನ್
ನಿಮಗೆ
ಆರೋಗ್ಯ
ಮುಗೀತಾ?
ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ.
ನನ್ ಮುಗೀತು. ಅದೇನಾದ್ರು ಆರೋಗ್ಯನ ಅಲ್ಲ, ಏನೋ ನಾವು ಮಾಡೋ ಆಯುಷ್ಮಾನ್.
ಆ್ಯಂಡ್ because ಈಗ ನನಗೆ ಅದನ್ನ ಹೇಳೋಕ್ಕೂ ಒಂಥರ ಆಗ್ತಿದೆ, ಬಟ್ ಅವ್ರಿಗೆ ಸ್ವಲ್ಪ ಸೀರಿಯಸ್ ಆಗಿ ಹುಷಾರಿಲ್ಲ ಅಷ್ಟೇ ಹೇಳ್ತೀನಿ.
ಆಯುಷ್ಮಾನ್ ಕಾರ್ಡ್.
ಹ್ಮ್
ಸೊ ಈಗ ರಿಪೋರ್ಟ್ಸ್ನೆಲ್ಲ ಇಟ್ಕೊಂಡು ಹೋಗ್ತಾ ಇದೀವಿ, because ನಾನು ಇನ್ನೊಂದು ಕಡೆ ಕೂಡ ವೆರಿಫೈ ಮಾಡಿಸ್ಬೇಕು ಅದು ಕರೆಕ್ಟಾ ಇಲ್ವಾ ಅಂತ ಹೇಳಿ.
ಅಂದ್ರೆ ಕ್ಲೈಮ್ ಮಾಡ್ಕೋಬೇಕು. ಆದ್ರೆ ಅಡ್ಮಿಟ್ ಮಾಡ್ಬೇಕಂತೆ. ಅಡ್ಮಿಟ್ ಆದ್ರೆ ಅಡ್ಮಿಟ್ ಆದ್ರೆ ಮಾತ್ರ ಕ್ಲೈಮು.
ಸೊ ಹಾಗಾಗಿ ಈಗ ವಿಡಿಯೋ ಲಾಂಗ್ ಆಗ್ತಾ ಇದೆ.
ಇವಾಗ ನಾನು ಒಂದ್ ದಿವಸ ಅಡ್ಮಿಟ್ ಆಗ್ಬೇಕಿತ್ತಲ್ಲ, ಆವಾಗ ಮಾತ್ರ ನನಗೆ ಕ್ಲೈಮ್ ಆಗೋದಿಲ್ಲ.
ಸೊ ಇಲ್ಲಿಗೆ ನಾನು ವೈಂಡ್ ಅಪ್ ಮಾಡ್ತೀನಿ.
ನಾನು ನನ್ನ ಕೈಯಿಂದಾನೇ ಪೇ ಮಾಡ್ಬೇಕು.
ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. And that take care, lots of love
ಪೂಜೆಲ್ ಚೆನ್ನಾಗೈತೆ.
ಏನು?
and bye ಅಂತ ಹೇಳ್ತಾ, ನೀವು ಯಾರು ನನ್ನ ಚಾನಲ್ಗೆ
ನಾನ್ ವೆಜ್
ಎಲ್ಲಿ ಹೋಯ್ತಾ?
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ,
ಇಲ್ಲದೆ ಹೋಯ್ತು,
ಮುಂಚೆನೆ ಹೇಳ್ಬೇಕು ತಾನೆ.
ಫಟಾಫಟ್ ಅಂತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೊತ್ತಿರ್ಲಿಲ್ಲ.
ಆ್ಯಂಡ್ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹೋಗಿ ಬರಲಾ, ಬಾಯ್, ಲಾಟ್ಸ್ ಆಫ್ ಲವ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಮರಿಬೇಡಿ ನನ್ನನ್ನು. ಓಕೆ.